ಗೊಂದಲ ಸಂಪೂರ್ಣವಾಗಿ ಪೂರ್ತಿಯಾಗಿದೆ ಏನೂ ತೊಂದರೆ ಇಲ್ಲ ಈಗಾಗಲೇ ನಾನು ಬೆಂಗಳೂರಲ್ಲಿ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಹೇಳಿದ್ದೇನೆ ಒಂದು ವಾರದಲ್ಲಿ ಎಲ್ಲ ಕಾರ್ಡ್ದಾರಿಗೂ ಕೂಡ ಅಕ್ಕಿ ವಿತರಣೆ ಮಾಡ್ತೀವಿ ಅಂದಾಜು ಇಪ್ಪತ್ತೆಂಟನೇ ತಾರೀಖು ಅವರು ಪಿ ಡಿ ಎಸ್ ಎಲ್ಲೆಲ್ಲ ಕಡೆ ಹೋಗಿ ಯಾರ್ಯಾರು ಬಿ ಪಿ ಎಲ್ ಕಾರ್ಡ್ ಇದ್ದರು ಅವರೆಲ್ಲರೂ ಕೂಡ ಅಕ್ಕಿ ತೆಗೆದುಕೊಳ್ಬೋದು ಅರೇಂಜ್ಮೆಂಟ್ ಮಾಡಿದ್ದೀವಿ ಒಂದು ವಾರ ಅಂತ ಒಂದು ವಾರ ಕರೆಕ್ಟಾಗಿ ಇಪ್ಪತ್ತೊಂದನೇ ತಾರೀಕು ನಾನು ಮೀಟಿಂಗ್ ಮಾಡಿದೆ ಇಪ್ಪತ್ತೆಂಟನೇ ತಾರೀಕು ಅವರಿಗೆ ಎಲ್ಲ ಲಭ್ಯ ಇರ್ತದೆ ಹಿಂದೆ ಎರಡು ತಿಂಗಳಿಂದ ಯಾವ ರೀತಿ ಕಾರ್ಡ್ ಸಿತ್ತು ಬಿ ಪಿ ಎಲ್ ಎಷ್ಟಿತ್ತು ಎ ಪಿ ಎಲ್ ಎಷ್ಟಿತ್ತು ಯಥಾಸ್ಥಿತಿಯಲ್ಲಿ ನಡೀತದೆ ಎಕ್ಸೆಪ್ಟ್ ಇನ್ಕಮ್ ಟ್ಯಾಕ್ಸು ಮತ್ತು ಸರ್ಕಾರಿ ಕೆಲಸದಲ್ಲಿರೋರು ಬಿಟ್ಟು ಉಳ್ದೆಲ್ಲರಿಗೂ ಯಥಾಸ್ಥಿತಿಯಲ್ಲಿರ್ತಾರೆ ಬಿ ಪಿ ಎಲ್ ಇದ್ದೋರು ಬಿ ಪಿ ಎಲ್ಲಿರ್ತಾರೆ ಇರ್ತಾರೆ ಎ ಪಿ ಎಲ್ಲಿದ್ದವ್ರು ಎ ಪಿ ಎಲ್ ಇರ್ತಾರೆ ಯಥಾಸ್ಥಿತಿ ಬಿ ಪಿ ಎಲ್ ಅವ್ರಿಗೆ ಒಬ್ರಿಗೂ ಕೂಡ ತೊಂದರೆ ಆಗೋಲ್ಲ ಅವರೆಲ್ರಿಗೂ ಕೂಡ ಹಕ್ಕಿ ಸಿಗ್ತದೆ ಬಿ ಬಿ ಜೆ ಪಿ ಆರೋಪ ಏನು ಅಂದರೆ ಅವೈಜ್ಞಾನಿಕವಾಗಿ ಮಾಡ್ತಾ ಇರೋಂಥದ್ದು ಅನ್ನುವಂಥದ್ದು ಈಗ ಈವನ್ ಐ ಟಿ ಡಿಕ್ಲೇರೇಷನ್ ಈ ಏನು ಮಾನದಂಡಗಳು ತಂದಿದ್ದಾರೆ ಆ ಬಹಳ ಅವೈಜ್ಞಾನಿಕ ಪದ್ಧತಿಗಳನ್ನು ಬಳಸ್ತಾ ಇದ್ದಾರೆ ಮಾನದಂಡಗಳನ್ನು ಕೇಂದ್ರ ಸರ್ಕಾರದ ಮಾರ್ಗಸೂಚಿ ಮೇಲೆ ಮಾಡಿದ್ದೀವಿ ಇನ್ಕಮ್ ಟ್ಯಾಕ್ಸ್ ಹೇಳಿದ್ದಾರೆ ಸರ್ವಿಸ್ ಹೇಳಿದ್ದಾರೆ ಮತ್ತು ಯಾರ ಆರ್ಥಿಕ ಪರಿಸ್ಥಿತಿ ಒಂದು ಲಕ್ಷ ಇಪ್ಪತ್ತು ಸಾವಿರಕ್ಕೆ ಮೇಲೆ ಇರ್ತದೆ ಅವರೆಲ್ಲರೂ ಕೂಡ ಇದರೊಳಗಡೆ ಬರ್ತಾರೆ ಅಂತ ಹೇಳಿದ್ದಾರೆ ನಾವು ವೈಜ್ಞಾನಿಕವಾಗಿ ಮಾಡಿದ್ದೀವಿ ಎಲ್ಲೋ ಅಪ್ಪಿತಪ್ಪಿ ಕೆಲವರು ಒಂದು ಪರ್ಸೆಂಟ್ ಎರಡು ಪರ್ಸೆಂಟು ಆ ಪಾನ್ ಕಾರ್ಡ್ ಅವರು ಪೆನಾಲ್ಟಿ ಕಟ್ಟಿರೋದನ್ನು ಇನ್ಕಮ್ ಟ್ಯಾಕ್ಸು ಅಂತ ಕಂಪ್ಯೂಟ್ರಲ್ಲಿದ್ದ ಕಾರಣ ಇದು ಗೊಂದಲಕ್ಕೆ ಅವಕಾಶ ಆಯಿತು ಮಾಡಿರೋದು ಪರಿಷ್ಕರಣೆ ಕರೆಕ್ಟಾಗಿ ಇದೆ ಅದು ನಿಧಾನವಾಗಿ ನಾನು ಅದಕ್ಕೆ ಉತ್ತರ ಹೇಳ್ತೀನಿ ಈಗ ಯಥಾಸ್ಥಿತಿ ಇರಲಿ ನಿಜವಾಗಿ ಎ ಪಿ ಎಲ್ ಯಾರಿದ್ದಾರೆ ಬಿ ಪಿ ಎಲ್ ಒಬ್ಬರಿಗೂ ತೊಂದರೆ ಅಲ್ಲದಂತ ಪರಿಷ್ಕರಣೆ ಮುಂದೆ ಮಾಡೋಣ ಈ ಇದ್ದ ಈಗಿನ ಪರಿಸ್ಥಿತಿಯಲ್ಲಿ ಹಿಂದೆ ಯಥಾಸ್ಥಿತಿಯನ್ನು ಕಾಪಾಡಿದ್ದೀವಿ ಯಾಕಂದರೆ ನಮಗೆ ಬಿ ಪಿ ಎಲ್ ಅವರು ಹುಲಿ ಮಾಡೋ ಜನ ಅದೇ ಅದರಿಂದಾನೇ ಜೀವನ ಮಾಡ್ತಿದ್ದವರು ಅವ್ರಿಗಾರಿಗೂ ತೊಂದರೆ ಆಗಬಾರ್ದಂತ ಮುಖ್ಯಮಂತ್ರಿಗಳು ನಮ್ಮ ಅಧ್ಯಕ್ಷರು ಒಂದು ತೀರ್ಮಾನ ತೆಗೆದುಕೊಂಡ್ವಿ ಅದರಂತೆ ಇವತ್ತು ನಾನು ಆ ತೀರ್ಮಾನ ಹೇಳಿದ್ದೇನೆ ಇಪ್ಪತ್ತೆಂಟನೇ ತಾರೀಕು ಹಿಂದಿನ ತಿಂಗಳು ಯಾವ ರೀತಿ ಅಕ್ಕಿ ಸಿಗ್ತಿತ್ತು ಬಿ ಪಿ ಎಲ್ ಕಾರ್ಡ್ಗೆ ಅದೇ ರೀತಿ ಸಿಗ್ತದೆ ಯಾರಿಗೂ ತೊಂದರೆ ಆಗೋದಿಲ್ಲ ಸೊ ಇಪ್ಪತ್ತೆಂಟರಿಂದ ಸುಗಮವಾಗಿ ರೊಕ್ಕಿ ತೆಗೆದುಕೊಳ್ಬೋದು